ಆಫೀಸು, ಮೆಟ್ರೋ, ಮಾಲ್, ಅಪಾರ್ಟ್ಮೆಂಟ್ನಲ್ಲಿ ಶಿಫ್ಟ್, ಎಸ್ಕಲೇಟರ್ ಬಳಸಿ ನಿರಾಯಾಸವಾಗಿ ಏರಿ ಬಿಡ್ತೀವಿ. ಆದರೆ ಇದ್ಯಾವುದೂ ಇಲ್ಲದೆ ಮೆಟ್ಟಿಲನ್ನೇ ಹತ್ತಿ ಇಳಿಯಬೇಕಾದ ಅನಿವಾರ್ಯತೆ ಇದ್ರೆ ಒಳಗೊಳಗೆ ಬೈದುಕೊಳ್ಳುತ್ತಾ ಈ ಮೆಟ್ಟಿಲ ಸಹವಾಸ ಸಾಕಪ್ಪ ಅನ್ಸುತ್ತೆ. ಆದರೆ ಮೆಟ್ಟಿಲು ಹತ್ತಿ ಇಳಿಯೋದ್ರಿಂದ ಎಷ್ಟೆಲ್ಲ ಆರೋಗ್ಯ ಪ್ರಯೋಜನಗಳಿವೆ ಅನ್ನೋದು ನಿಮಗೆ ಗೊತ್ತಾ? ಆ ಬಗ್ಗೆ ಇಲ್ಲಿದೆ ನೋಡಿ ಮಾಹಿತಿ.
ಆರೋಗ್ಯಕರ ಜೀವನ ಶೈಲಿ ನಡೆಸುವುದಕ್ಕೆ ದೈಹಿಕ ಚಟುವಟಿಕೆ ಅತ್ಯಗತ್ಯ. ಯಾಕಂದ್ರೆ ಇದು ಚಯಾಪಚಯ ಕ್ರಿಯೆ, ಸ್ಟ್ಯಾಮಿನಾ ಮತ್ತು ಸ್ನಾಯುವಿನ ಶಕ್ತಿಯನ್ನ ಹೆಚ್ಚಿಸೋದಕ್ಕೆ ಸಹಾಯ ಮಾಡುತ್ತೆ. ಜೊತೆಗೆ ಹಾರ್ಮೋನ್ಗಳ ಸಮತೋಲನ, ಮಾನಸಿಕ ಆರೋಗ್ಯ ಮತ್ತು ನಿದ್ರೆಯ ಕೊರತೆ ನೀಗಿಸುವುದಕ್ಕೆ ಸಹಾಯ ಮಾಡುತ್ತೆ. ಆರೋಗ್ಯವಾಗಿರಲು ವ್ಯಾಯಾಮ ಬಹಳ ಮುಖ್ಯ. ಆದ್ರೆ ನಮ್ಮ ಜೀವನ ಶೈಲಿ ವ್ಯಾಯಾಮವನ್ನ ಒಲ್ಲೆ ಅನ್ನತ್ತೆ. ಇದರಿಂದಾಗಿ ಆರೋಗ್ಯಕ್ಕೆ ಸಂಬಂಧಿಸಿದ ಅನೇಕ ಸಮಸ್ಯೆಗಳನ್ನ ಎದುರಿಸಬೇಕಾಗತ್ತೆ. ಆದ್ರೆ ದಿನನಿತ್ಯ ಮನೆ, ಕಚೇರಿಯ ಕೆಲಸ ಮಾಡೋದಕ್ಕೆ ಪುರುಸೊತ್ತು ಸಿಗೋದಿಲ್ಲ. ಇನ್ನು ವ್ಯಾಯಾಮಕ್ಕೆ ಸಮಯ ಮೀಸಲಿಡೋದು ಹೆಂಗೆ ಅಂತೀರಾ? ಈಗ ಈ ಬಗ್ಗೆ ಹೆಚ್ಚು ಯೋಚಿಸುವ ಅಗತ್ಯ ಇಲ್ಲ. ಯಾಕಂದ್ರೆ ನಮ್ಗೆ ಬಿಡುವು ಸಿಗೋದಿಲ್ಲ ಅನ್ನುವವರು ಕೇವಲ ಮೆಟ್ಟಿಲುಗಳನ್ನ ಹತ್ತಿ ಇಳೀರಿ. ಇದು ನಿಮಗೆ ಸರಳ ಮತ್ತು ಉತ್ತಮ ಪರಿಹಾರವಾಗಿದೆ ಅಂತಾರೆ ತಜ್ಞರು. ವಿವಿಧ ದೈಹಿಕ ವ್ಯಾಯಾಮಗಳನ್ನ ಮಾಡಲಾಗದಿದ್ರು ಮೆಟ್ಟಿಲು ಹತ್ತೋದ್ರಿಂದಲೂ ಆರೋಗ್ಯ ಕಾಯ್ದುಕೊಳ್ಳಬಹುದು. ಹೀಗಾಗಿ ಲಿಫ್ಟ್ ಬಿಟ್ಟು ಮೆಟ್ಟಲೇರುವುದನ್ನ ಕಲೀರಿ. ಇದರಿಂದ ತುಂಬಾನೇ ಲಾಭ ಇದೆ. ಮೆಟ್ಟಿಲು ಹತ್ತೋದ್ರಿಂದ ನೀವು ಯಾವುದೇ ಜಿಮ್ಗೆ ಹೋಗುವ ಅವಶ್ಯಕತೆ ಇಲ್ಲ. ಹೆಚ್ಚು ಸಮಯವೂ ಬೇಕಾಗಿಲ್ಲ. ನಿಮ್ಮ ಕಡೆಯಿಂದ ಯಾವುದೇ ಖರ್ಚು ಇಲ್ಲದೆ ಸುಲಭವಾಗಿ ಇದನ್ನ ಮಾಡಬಹುದು. ಈಗ ನೀವು ಮಾಡಬೇಕಾಗಿರೋದಿಷ್ಟೇ. ಇನ್ಮುಂದೆ ಕಚೇರಿಗೆ ಹೋದಾಗ ಅಥವಾ ಮನೆಯಲ್ಲಿ ಕೆಲಸ ಮಾಡುವಾಗ ಅಥವಾ ನೀವು ಎಲ್ಲಿಗೆ ಹೋದ್ರೂ ಲಿಫ್ಟ್ಗಳು ಮತ್ತು ಎಸ್ಕಲೇಟರ್ಗಳನ್ನ ಹತ್ತುವ ಬದಲು ಮೆಟ್ಟಿಲುಗಳನ್ನ ಉಪಯೋಗಿಸಿ. ಮೆಟ್ಟಿಲು ಹತ್ತೋದನ್ನ ದೈನಂದಿನ ದೈಹಿಕ ಚಟುವಟಿಕೆಯಾಗಿ ಅಳವಡಿಸಿಕೊಳ್ಳುವ ಮೂಲಕ ನೀವು ಕೆಲವು ಆರೋಗ್ಯ ಪ್ರಯೋಜನಗಳನ್ನ ಪಡೆಯಬಹುದಾಗಿದೆ. ಬದಲಾಗ್ತಿರುವ ನಮ್ಮ ಜೀವನ ಶೈಲಿಯಲ್ಲಿ ಆರೋಗ್ಯಕರವಾಗಿ ಉಳಿಯೋದು ಒಂದು ಸವಾಲಿನ ಕೆಲಸ. ಇದಕ್ಕಾಗಿ ನಾವು ಎಷ್ಟು ಹಣವನ್ನ ಖರ್ಚು ಮಾಡ್ತೀವಿ, ಜಿಮ್ಗೆ ಸೇರಿ ಆಹಾರ ಕ್ರಮವನ್ನ ಅಳವಡಿಸ್ಕೊಳ್ತೀವಿ, ಹೀಗೆ ಏನೇನೋ ಮಾಡ್ತೀವಿ. ಆದ್ರೆ ಹಣವನ್ನ ಖರ್ಚು ಮಾಡದೆ ಮತ್ತು ಪ್ರತ್ಯೇಕವಾಗಿ ಸಮಯ ತೆಗೆದುಕೊಳ್ಳದೆ ನಿಮ್ಮ ಜೀವನ ಶೈಲಿಯಲ್ಲಿ ನೀವು ಅಳವಡಿಸಿಕೊಳ್ಳಬಹುದಾದ ವ್ಯಾಯಾಮವೂ ಇದೆ. ಇದಕ್ಕಾಗಿ ನಿಮ್ಮ ದೈನಂದಿನ ಅಭ್ಯಾಸಗಳಲ್ಲಿ ನೀವು ಸಣ್ಣ ಬದಲಾವಣೆ ಮಾಡಬೇಕು. ಎಸ್ಕಲೇಟರ್ ಅಥವಾ ಎಲಿವೇಟರ್ಗಳ ಬದಲು ಮೆಟ್ಟಿಲುಗಳನ್ನ ಬಳಸಲು ಪ್ರಾರಂಭಿಸಬೇಕು. ಮೆಟ್ಟಿಲುಗಳನ್ನ ಹತ್ತೋದು ನಿಮಗೆ ಆರೋಗ್ಯಕ್ಕೆ ಸಂಬಂಧಿಸಿದ ಅನೇಕ ಪ್ರಯೋಜನಗಳನ್ನು ನೀಡುತ್ತೆ. ಆದ್ರೆ ಮೆಟ್ಟಿಲುಗಳನ್ನ ಏರುವಾಗ ಆರಾಮದಾಯಕ ಪಾದರಕ್ಷೆಗಳನ್ನ ಧರಿಸಿ. ಇದರಿಂದ ನೀವು ಬೀಳೋದಿಲ್ಲ ಮತ್ತು ಸೊಂಟ ಮತ್ತು ಕಾಲುಗಳಲ್ಲಿ ಯಾವುದೇ ನೋವು ಇರೋದಿಲ್ಲ. ಮೆಟ್ಟಿಲುಗಳನ್ನ ಹತ್ತೋದು ದೇಹದ ಕೊಲೆಸ್ಟ್ರಾಲ್ ಮಟ್ಟವನ್ನ ಕಡಿಮೆ ಮಾಡುತ್ತೆ ಮತ್ತು ರಕ್ತ ಪರಿಚಲನೆಯನ್ನ ಹೆಚ್ಚಿಸುತ್ತೆ. ಕೊಲೆಸ್ಟ್ರಾಲ್ ಹೃದ್ರೋಗಗಳಿಗೆ ಮಾತ್ರವಲ್ಲ, ಮಧುಮೇಹಕ್ಕೂ ಕಾರಣವಾಗಬಹುದು. ಮೆಟ್ಟಿಲುಗಳನ್ನ ಹತ್ತೋದು ಮಧುಮೇಹದ ಅಪಾಯವನ್ನು ಸಹ ಕಡಿಮೆ ಮಾಡುತ್ತೆ. ಮೆಟ್ಟಿಲು ಹತ್ತೋದು, ಇಳಿಯೋದು ಹೃದಯದ ಆರೋಗ್ಯಕ್ಕೆ ಉತ್ತಮ ವ್ಯಾಯಾಮವೂ ಆಗಿದೆ. ಮೆಟ್ಟಿಲು ಹತ್ತೋದು ರಕ್ತದೊತ್ತಡ ಮತ್ತು ಕೊಲೆಸ್ಟ್ರಾಲ್ ಅನ್ನ ಕಡಿಮೆ ಮಾಡೋದರ ಜೊತೆಗೆ ಹೃದ್ರೋಗದ ಅಪಾಯವನ್ನ ಕಡಿಮೆ ಮಾಡುತ್ತೆ ಅಂತ ವೈದ್ಯರು ತಿಳಿಸಿದ್ದಾರೆ.
ಮೆಟ್ಟಿಲುಗಳನ್ನು ಹತ್ತೋದ್ರಿಂದ ದೇಹವು ದಿನವಿಡೀ ಆರಾಮವಾಗಿರುತ್ತೆ ಮತ್ತು ನಿಮ್ಮ ಮಾನಸಿಕ ಆರೋಗ್ಯವೂ ಉತ್ತಮವಾಗಿರುತ್ತೆ. ಈ ಕಾರಣಕ್ಕಾಗಿ ನೀವು ಉತ್ತಮ ನಿದ್ರೆಯನ್ನು ಸಹ ಪಡಿತೀರಿ. ಇದು ನಿದ್ರಾಹೀನತೆಯ ಸಮಸ್ಯೆಗೂ ಸಹಾಯ ಮಾಡುತ್ತೆ. ವ್ಯಾಯಾಮವು ನಿಮ್ಮ ದೇಹದಲ್ಲಿ ಸಂತೋಷದ ಹಾರ್ಮೋನ್ಗಳನ್ನ ಬಿಡುಗಡೆ ಮಾಡುತ್ತೆ. ಮೆಟ್ಟಿಲುಗಳನ್ನ ಹತ್ತೋದು ನಿಮ್ಮೊಳಗೆ ಎಂಡಾರ್ಫಿನ್ಗಳನ್ನ ಸೃಷ್ಟಿಸುತ್ತೆ ಮತ್ತು ನಿಮಗೆ ಉತ್ತಮ ಭಾವನೆಯನ್ನ ನೀಡುತ್ತೆ. ಇದರೊಂದಿಗೆ ಮೆಟ್ಟಿಲುಗಳನ್ನ ಹತ್ತೋದು ನಿಮ್ಮ ಆರೋಗ್ಯವನ್ನು ಸುಧಾರಿಸುತ್ತೆ ಮತ್ತು ದೇಹಕ್ಕೆ ಶಕ್ತಿ ನೀಡುತ್ತೆ. ಇದರಿಂದ ನೀವು ಸಂತೋಷವಾಗಿರ್ತೀರಿ ಮತ್ತು ಮಾನಸಿಕ ಆರೋಗ್ಯವೂ ಉತ್ತಮವಾಗಿರುತ್ತೆ. ಮೆಟ್ಟಿಲುಗಳನ್ನ ಹತ್ತೋದು ಸ್ನಾಯುಗಳನ್ನ ಬಲಪಡಿಸುತ್ತೆ. ಮೆಟ್ಟಿಲುಗಳನ್ನ ಏರುವಾಗ ಕಾಲುಗಳು, ತೊಡೆಗಳು, ಸೊಂಟ ಮತ್ತು ಮೊಣಕಾಲುಗಳ ಸ್ನಾಯುಗಳನ್ನ ಬಳಸಲಾಗುತ್ತೆ. ಇದು ಅವುಗಳನ್ನ ಬಲಪಡಿಸುತ್ತೆ. ಮೆಟ್ಟಿಲುಗಳನ್ನ ಹತ್ತೋದು ಸಮತೋಲನವನ್ನ ಹೆಚ್ಚಿಸುತ್ತೆ. ಇದು ದೈಹಿಕ ಚಟುವಟಿಕೆಗಳ ಕೊರತೆಯಿಂದ ಉಂಟಾದ ಅಸ್ಥಿ ಸಂಧಿವಾತದ ಸಾಧ್ಯತೆಗಳನ್ನ ಸಹ ಕಡಿಮೆ ಮಾಡುತ್ತೆ. ಆರೋಗ್ಯವಾಗಿರುವುದಕ್ಕೆ ಆರೋಗ್ಯಕರ ತೂಕವನ್ನ ಹೊಂದಿರೋದು ಬಹಳ ಮುಖ್ಯ. ಮೆಟ್ಟಿಲುಗಳನ್ನ ಹತ್ತೋದು ಕ್ಯಾಲರಿ ಬರ್ನ್ ಮಾಡುತ್ತೆ ಮತ್ತು ತೂಕವನ್ನ ಕಾಪಾಡಿಕೊಳ್ಳುತ್ತೆ. ಪ್ರತಿದಿನ ಮೆಟ್ಟಿಲುಗಳನ್ನ ಹತ್ತೋದ್ರಿಂದ ತೂಕವನ್ನ ಕಡಿಮೆ ಮಾಡಬಹುದು. ಮೆಟ್ಟಿಲು ಹತ್ತೋದ್ರಿಂದ ವಾಕಿಂಗ್ ಅಥವಾ ಓಟಕ್ಕಿಂತ ಹೆಚ್ಚಿನ ಕ್ಯಾಲೋರಿಗಳನ್ನ ಸುಡುತ್ತೆ. ಪ್ರತಿದಿನ ಅರ್ಧ ಗಂಟೆವರೆಗೆ ಹೀಗೆ ಮೆಟ್ಟಿಲು ಹತ್ತೋದು ಇಳಿಯೋದನ್ನ ಮಾಡಿದ್ರೆ ಬಹಳ ಬೇಗ ನೀವು ತೂಕವನ್ನ ಕಳೆದುಕೊಳ್ತೀರಿ. ಇನ್ನು ಅಧ್ಯಯನಗಳು ನಿಯಮಿತವಾಗಿ ಮೆಟ್ಟಿಲು ಹತ್ತೋದು ಹೃದಯ ಸಂಬಂಧಿ ಕಾಯಿಲೆಗಳನ್ನ ಕಡಿಮೆ ಮಾಡುವ ಮೂಲಕ ಮರಣದ ಅಪಾಯವನ್ನು ಕಡಿಮೆ ಮಾಡುತ್ತೆ ಅಂತ ಹೇಳಿವೆ. ಅಷ್ಟೇ ಅಲ್ಲ, ವಯಸ್ಕರಲ್ಲಿ ಶಕ್ತಿ ಹೆಚ್ಚಿಸಿ ಸಮತೋಲನ ಕಾಪಾಡುತ್ತೆ, ಸ್ನಾಯುಗಳನ್ನ ಬಲಪಡಿಸುವ ಮೂಲಕ ಮರಣದ ಪ್ರಮಾಣವನ್ನು ಕಡಿಮೆ ಮಾಡುತ್ತೆ ಅಂತ ಸೂಚಿಸಿದೆ. ಅಧ್ಯಯನದ ಪ್ರಕಾರ ಮೆಟ್ಟಿಲು ಹತ್ತೋದು ದೈಹಿಕ ಚಟುವಟಿಕೆಯ ಒಂದು ರೂಪವಾಗಿದ್ದು ಆತಂಕ, ಖಿನ್ನತೆ ಮತ್ತು ಇತರ ಮಾನಸಿಕ ಆರೋಗ್ಯ ಅಸ್ವಸ್ಥತೆಗಳ ಲಕ್ಷಣಗಳನ್ನು ನಿವಾರಿಸುತ್ತೆ. ದೀರ್ಘಕಾಲ ನಿಯಮಿತವಾಗಿ ಮೆಟ್ಟಿಲು ಹತ್ತೋದು ದೈಹಿಕ ಸಾಮರ್ಥ್ಯಕ್ಕೆ ಮಾತ್ರವಲ್ಲದೆ ನಿಮ್ಮ ಮಾನಸಿಕ ಆರೋಗ್ಯಕ್ಕೂ ಒಳ್ಳೆಯದು. ಹಾಗಾದ್ರೆ ಮತ್ತೆ ತಡ, ಮೆಟ್ಟಿಲುಗಳನ್ನು ಹತ್ತಿ ಉತ್ತಮ ಆರೋಗ್ಯ ಪಡೆಯಿರಿ. Desk bureau, Zee Kannada news.